ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ, ಹೆಂಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ. ರಮಾನಂದ ಶಾಸ್ತ್ರಿಗಳು ತುಂಬಾ ಜನ ಕೇಳ್ತಿದ್ರಿ, ನಮ್ಗೆ ತುಂಬಾ ಸಮಸ್ಯೆಗಳಿದೆ ಅಕ್ಕ, ಅವ್ರನ್ನ ನಮ್ಗೊಂದ್ಸಲ ಕಾಂಟ್ಯಾಕ್ಟ್ ಮಾಡಿ ಪರಿಚಯ ಮಾಡಿಸ್ಕೊಡಿ ಅಂತ. ಇವತ್ತು ನಿಮ್ಗೋಸ್ಕರ ನಾನು ಗುರುಗಳ ಹತ್ರ ಬಂದಿದ್ದೀನಿ. ನಮಸ್ತೆ ಗುರುಗಳೇ.
ನಮಸ್ತೆ.
ನಮ್ಮ ತುಂಬಾ ನನ್ನ ಇನ್ಸ್ಟಾಗ್ರಾಮು ಮತ್ತೆ ಯೂಟ್ಯೂಬಲ್ಲಿ ನೋಡುವಂಥವರು ತುಂಬಾ ಜನಕ್ಕೆ ತುಂಬಾ ಸಮಸ್ಯೆಗಳಿದೆ. ಕೆಲವ್ರಿಗೆ ಮಕ್ಕಳಾಗಿಲ್ಲ ಅಂತ ಸಮಸ್ಯೆ, ಕೆಲವ್ರಿಗೆ ಆರೋಗ್ಯ ಸಮಸ್ಯೆ, ಮನೇಲೆ ಏನೋ ಕೆಲಸ ಕಾರ್ಯಗಳು, ಈ ತರ ನಾನಾ ರೀತಿ ಸಮಸ್ಯೆಗಳಿದೆ. ಎಲ್ಲರೂ ನನಗೆ ಕಮೆಂಟ್ ಮಾಡ್ತಾರೆ, ಅದಕ್ಕೆ ನಾನು ನಿಮ್ಮನ್ನ ಭೇಟಿ ಮಾಡಿದ್ದೀನಿ.
ಆ ಜಾತಕ ನೋಡೋದು ಯಾಕೆ ಮೂಲ ಉದ್ದೇಶ ಅಂದ್ರೆ, ಏನಾದ್ರು ಮನೆತನದ ಏನಾದ್ರು ಬಿಟ್ಟಿದ್ರು ಗೊತ್ತಾ, ಜಾತಕದಲ್ಲಿ ಗೊತ್ತಾಗುತ್ತೆ. ಜಾತಕದಲ್ಲಿ ಗೊತ್ತಾದಾಗ ಆ ಜಾತಕದ ಮೂಲಕವಾಗಿ ನಾವು ಏನು ಸಾಧ್ಯ ಕೈಲಾದಷ್ಟು, ಏನು ಆಸೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳುತ್ತೆ ಶಾಸ್ತ್ರ. ಆಸೆ ಇದ್ದಷ್ಟು ಕಾಲು ಚಾಚು, ಅದಕ್ಕಿಂತ ಜಾಸ್ತಿ ನಾವು ಇವಾಗ ಯಾವುದೊಂದು ಹೋಮ ಮಾಡಬೇಕು, ಇನ್ನೆಂಥದ್ದು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ದುಡ್ಡು ಇರಬೇಕಲ್ವ ಎಲ್ಲರ ಹತ್ರ. ದುಡ್ಡು ಇದಕ್ಕೆ ಏನು ಸಾಧ್ಯ, ಅದಕ್ಕೆ ಏನು ಪರಿಹಾರ ಚಿಕ್ಕದು ಮಾಡೋಕೆ ಸಾಧ್ಯ, ಅದು ಮಾಡ್ತಾ ಹೋದ್ರೆ ಖಂಡಿತ ಸಕ್ಸಸ್ ಆಗೋದು ಗ್ಯಾರಂಟಿ.
ಸರಿ ಗುರುಗಳೇ, ಇವಾಗ ತುಂಬಾ ಜನಕ್ಕೆ ತುಂಬಾ ಸಮಸ್ಯೆ ಆಗಿದೆ. ಇವಾಗ ಅವ್ರು ಎಲ್ಲೋದ್ರು ಏನು ಪರಿಹಾರ ಸಿಗ್ತಾ ಇಲ್ಲ, ತುಂಬಾ ಸಮಸ್ಯೆಗಳಾಗಿದೆ. ಕೆಲವ್ರಿಗೆ ಮಕ್ಳು ಸಮಸ್ಯೆ, ಇನ್ ಕೆಲವ್ರಿಗೆ ಆರೋಗ್ಯ ಸಮಸ್ಯೆ, ನಾನಾ ರೀತಿ ಸಮಸ್ಯೆಗಳಿದೆ. ನಿಮ್ಮ ಹತ್ರ ಬಂದ್ರೆ ಅವ್ರಿಗೆ ನೀವು ಪರಿಹಾರ ಮಾಡ್ಕೊಡ್ತೀರಾ?
ಖಂಡಿತವಾಗಿ. ಜಾತಕ ತಗೊಂಬಂದಾಗ ಜಾತಕದಲ್ಲಿ ಏನಿದೆ, ಹಳೇದೇನಿದೆ, ಈ ಮನೆತನದ್ದೇನಿದೆ, ಅದೆಲ್ಲ ತಿಳ್ಕೊಳ್ಬೇಕು ಫಸ್ಟು. ಇವಾಗ ಶೃಂಗೇರಿ ಮಹಾ ಜಗದ್ಗುರುಗಳು ಏನ್ ಹೇಳಿದ್ರು ಅಂದ್ರೆ, ನಮಗೆ ಯಾಕೆ ತೊಂದರೆ ಆಗ್ತಾ ಇದೆ ಅಂತ ನಾವು ಫಸ್ಟ್ ತಿಳ್ಕೊಳ್ಬೇಕು. ತಿಳ್ಕೊಂಡಾಗ ಅದಕ್ಕೆ ಪರಿಹಾರ ಖಂಡಿತವಾಗಿ ಗುರುಗಳಿದ್ದಾರೆ, ಬೇಕಾದಷ್ಟು ಒಳ್ಳೊಳ್ಳೆ ಪುರೋಹಿತರುಗಳಿದ್ದಾರೆ, ಒಳ್ಳೊಳ್ಳೆ ಜ್ಯೋತಿಷ್ಯರಿದ್ದಾರೆ. ನಾವೇ ದೇವಸ್ಥಾನಕ್ಕೆ ಹೋಗ್ತೀವ, ಕೈ ಮುಗಿತೀವ? ಇಲ್ಲ, ಮಾಡೋದಿಲ್ಲ. ಹಣ್ಣು ಕಾಯಿ ಹೊಡ್ತೀವಿ, ಅದು ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ? ನಮ್ಗೆ ಮಾಡಕ್ ಬಿಡೋದಿಲ್ಲ. ನಾನು ತಪ್ಪಲ್ಲ, ನಿನಗೆ ಸೌಮ್ಯನಿಗೆ ನಿನಗೆ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಾ ಇದೆ ಅಂತ ಹೇಳಿದ್ರೆ ಯಾಕೆ ಸಿಟ್ಟು ಬರ್ತಾ ಇದೆ ಅಂತ ಪಟ್ಟು ತಿಳ್ಕೊಳ್ಬೇಕಲ್ವ. ಫುಡ್ಡಿಂದ ಪ್ರಾಬ್ಲಮ್ ಇರ್ತೇವೆ, ಅದು ಅಲ್ಲದೆ ಜೊತೆಲಿ ಜ್ಯೋತಿಷ್ಯದಲ್ಲಿ ಜಾತಕದಲ್ಲಿ ಏನು ದೋಷ ಇದೆ ನೋಡ್ಕೊಳ್ಬೇಕಲ್ವ. ಸುಮ್ಮನೆ ಏನೇನೋ ಜ್ಯೋತಿಷ್ಯದಲ್ಲಿ ಏನೋ ಹೇಳಿದೆ ಏನೋ ಹೇಳಿದ್ದಲ್ಲ, ಅಲ್ಲ ಅಲ್ಲ, ಏನಿದೆ ಅಂತ ತಿಳ್ಕೊಳ್ಬೇಕು. ಅದಕ್ಕೇನು ಪರಿಹಾರ ಬೇಕಾದಷ್ಟು ಮಾಡಿದೆ. ಮೊದಲೆಲ್ಲ ಸಂಸ್ಕೃತದಲ್ಲಿ ಇರ್ತಾ ಇತ್ತು ಈ ಪುಸ್ತಕಗಳೆಲ್ಲವ, ಪಂಚಾಂಗ ಕೂಡ ಸಂಸ್ಕೃತದಲ್ಲಿ ಇತ್ತು. ಇವಾಗ ಕನ್ನಡದಲ್ಲಿ ಎಲ್ಲ ಬಂದಿದೆ. ಎಲ್ಲದಕ್ಕೂ ಪರಿಹಾರ ಇದು ಇಂಥದಕ್ಕೆ ಇಂಥದ್ದು ಮಾಡಿ, ಇಂಥದಕ್ಕೆ ಇಂಥದ್ದು ದಾನ ಮಾಡಿ ಅಂತೆಲ್ಲ ಹೇಳ್ತಾರೆ.
ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂದ್ರೆ ಬರುವಾಗ ಏನನ್ನ ತಗೊಂಡ್ ಬರ್ಬೇಕು?
ದಯವಿಟ್ಟು ಫೋನ್ ಮಾಡಿ ಬರಲಿ. ಯಾಕೆಂದ್ರೆ ಬಂದು ಇಲ್ಲಿಂದ ವಾಪಸ್ ಹೋಗೋದಕ್ಕಿಂತ ಬಂದು ಫೋನ್ ಮಾಡ್ಕೊಂಬರೋದು ಅತ್ಯುತ್ತಮ. ಆ ದೇವರು ಏನು ಆಡಿಸುತ್ತೆ ಅದನ್ನು ನಾವು ಆಡ್ತಿದ್ದೀವಿ, ಆಯಿತಾ? ಒಂದು ಏನು ಗೊತ್ತಾ, ಮೊದಲಿಂದ ಜಾತಕ ತೊಗೊಂಬಂದರೆ ಆಮೇಲೆ ಏನು ಸಮಸ್ಯೆ ಇದೆ ನೋಡಿ, ಮುಖ ನೋಡಿ ಕೂಡ ನಾವು ಕೆಲವುದೆಲ್ಲ ಹೇಳ್ತೀವಿ, ಆಯಿತಾ? ಆದ್ದರಿಂದ ಜಾತಕ ತೊಗೊಂಬರೋದು ಅತ್ಯುತ್ತಮ ಅಂತ ನಾನು ಹೇಳ್ತೀನಿ. ಆದಷ್ಟು ವೀಳ್ಯದೆಲೆ ಅಡಿಕೆ ಮತ್ತು ಹಣ್ಣು ಗಿಣ್ಣು ಏನಾದ್ರು ತೊಗೊಂಬರೋದು. ಈ ಜಾತಕ ನೋಡಬೇಕಾದ್ರೆ ಗುರುಗಳನ್ನು, ಆಮೇಲೆ ಗರ್ಭಿಣಿ ಸ್ತ್ರೀಯರನ್ನು, ಮಕ್ಕಳನ್ನು, ಪುರೋಹಿತರನ್ನು, ಜ್ಯೋತಿಷರನ್ನು, ವೈದ್ಯರನ್ನು, ರೋಗಿಗಳನ್ನು ಬರೀ ಕೈಯಲ್ಲಿ ನೋಡಬಾರ್ದು ಹೇಳುತ್ತೆ.
ಶಾಸ್ತ್ರ. ಆದ್ರಿಂದ ಅದೆಲ್ಲ ಏನು ಹಣ್ಣು ಕಾಯಿ ಅಸಲು ಏನು ಸಾಧ್ಯ ನಿಮ್ಮ ಕೈಲ ತಗೊಂಬರೋದು.
ತುಂಬಾ ನಾನು ದುಃಖದಲ್ಲಿ ಕಣ್ಣೀರಲ್ಲಿ ಇಲ್ಲಿ ಬಂದಾಗ ನನಗೆ ಫಸ್ಟು ಸಮಾಧಾನ ಮಾಡಿ ಪೂಜೆ ಮಾಡೋದು ಹೇಗೆ, ನೀನು ಹೇಗೆ ಪೂಜೆಗಳನ್ನ ಮಾಡಬೇಕು, ಯಾರನ್ನ ನೀನು ಫಸ್ಟು ಆರಾಧನೆ ಮಾಡಬೇಕು ಅಂತೆಲ್ಲ ಪ್ರತಿ ಒಂದನ್ನು ಕೂಡ ನನಗೆ ತಿಳಿಸ್ಕೊಟ್ಟು ತಿದ್ದು ಬುದ್ಧಿ ಎಲ್ಲ ಹೇಳಿ ಇವತ್ತು ನನ್ನನ್ನು ಈ ಮಟ್ಟಕ್ಕೆ ತಂದು ನಿಲ್ಸಿದ್ದಾರೆ. ಎಲ್ಲ ಕಡೆ ದೇವ್ರು ಇರ್ತಾರೆ, ಆದ್ರೆ ನಮ್ಮ ಸಮಸ್ಯೆಗೆ ದೇವರೇ ಬರಲ್ಲ. ಆ ದೇವರು ಮನುಷ್ಯ ರೂಪದಲ್ಲಿ ಬಂದು ನಿಮ್ಮನ್ನ ಕಾಪಾಡ್ತಾರೆ, ಸಮಸ್ಯೆಗೆ ಒಂದು ಪರಿಹಾರ ಕೊಡ್ತಾರೆ ಅಂತ ಹೇಳಿದ್ರು. ನಿಜವಾಗ್ಲೂ ಹೇಳ್ತೀನಿ, ಇವರು ತುಂಬಾ ಜಾಸ್ತಿ ದುಡ್ಡು ತಗೊಳ್ಳೋದು, ಆ ಪೂಜೆ ಮಾಡಿ ಈ ಪೂಜೆ ಏನು ಹೇಳಲ್ಲ. ತುಂಬಾ ತುಂಬಾ ಸಿಂಪಲ್ ಪೂಜೆನೇ ಅವ್ರು ಹೇಳೋದು. ಒಂದ್ಸಲ ಬನ್ನಿ, ಇವ್ರನ್ನ ಭೇಟಿ ಮಾಡಿ, ನಿಮ್ಮ ಸಮಸ್ಯೆ ಏನಿದೆ ಇವ್ರ ಹತ್ರ ಹೇಳ್ಕೊಳ್ಳಿ. ಬರ್ಬೇಕಾದ್ರೆ ಎಲೆ ಅಡಿಕೆ ಹಣ್ಣು ಏನಾದರೂ ತಗೊಂಡ್ ಬನ್ನಿ. ತುಂಬಾ ಚಾರ್ಜ್ ಮಾಡ್ತಾರೆ ಹಾಗೇನು ಇಲ್ಲ. ನಿಮ್ಮ ಕೈಲಾಗಿದ್ದು, ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ ಅವ್ರಿಗೆ ದಕ್ಷಿಣೆ ಅಂತ ನೀವು ಇಡ್ಬೋದು. ತುಂಬಾ ಧನ್ಯವಾದಗಳು ಗುರುಗಳೇ.